ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಆದಿ ಶ್ರೇಷ್ಠ ಹತ್ರ thank you so much ಶ್ರೇಷ್ಠ, ನಿಮ್ಮಿಂದ ತುಂಬಾ ಹೆಲ್ಪ್ ಆಯಿತು ಅಂತಾನೆ. That's okay ಆದಿಯವರೇ, ಬಟ್ ಒಂದು ಪ್ರಾಬ್ಲಮ್ ಇದೆ ಅಂತಾಳೆ ಶ್ರೇಷ್ಠ. ಪ್ರಾಬ್ಲಮ್ಮಾ ಏನು ಅಂತಾನೆ ಆದಿ. ಅಲ್ಲ ಆದಿಯವರೇ, ನಾನೇನು ಇವಾಗ ಸಮಾಧಾನ ಮಾಡ್ಬೋದು, ಬಟ್ ನಾಳೆ ನಿಮ್ಮನ್ನು ನೋಡಿದಾಗ ಮತ್ತೆ ಈ ವಿಷಯ ನೆನಪಾಗುತ್ತಲ್ವ, ಅದೇ ಪ್ರಾಬ್ಲಮ್ಮು ಅಂತಾಳೆ ಶ್ರೇಷ್ಠ. ಕರೆಕ್ಟ್ ಅಲ್ವಾ ಶ್ರೇಷ್ಠ, ಹೀಗಾಗೋದು ಸಹಜನೇ, ಏನು ಮಾಡೋದೀಗ ಅಂತಾನೆ ಆದಿ. ಆದಿಯವರೇ, ನಾನು ಹೀಗೆ ಹೇಳ್ತಿದ್ದೀನಿ ಅಂತ ತಪ್ಪು ತಿಳ್ಕೊಬೇಡಿ. ಈ ವಿಷಯ ಆದಮೇಲೆ ಭಾಗ್ಯ ನಿಮ್ಮನ್ನು ಎಲ್ಲಿ ನೋಡಿದರೂ ಈ ವಿಷಯನೇ ನನಗೆ ನೆನಪಾಗುತ್ತೆ ಅಂತಕ್ಕೆ ಅಂತಾಳೆ ಶ್ರೇಷ್ಠ. ಹೇಳಿ ಶ್ರೇಷ್ಠ, ಏನು ಮಾಡಬೇಕು ಅಂತಾನೆ ಆದಿ. ಅದಕ್ಕಿರೋದು ಒಂದೇ ಒಂದು ದಾರಿ ಆದಿಯವರೇ, ನೀವು ಭಾಗ್ಯನಿಂದ ದೂರ ಹೋಗೋದು. ನನ್ನ ಕೇಳೋದಾದರೆ ನೀವು ಈಗಲೇ ಇಲ್ಲಿಂದ ಹೋಗೋದು ಒಳ್ಳೆಯದು. ನಾನು ಹೇಗಾದರೂ ಮಾಡಿ ಭಾಗ್ಯನ ಸಮಾಧಾನ ಮಾಡ್ತೀನಿ ಅಂತ ಹೇಳಿ ಮನಸ್ಸಲ್ಲೇ ಅಂದ್ಕೊಂಡಿದ್ದ ಕೆಲಸ ಇನ್ನೂ ಸಲೀಸಾಯಿತು ಅಂತ ಯೋಚನೆ ಮಾಡ್ತಾ ಹೋಗ್ತಾಳೆ ಶ್ರೇಷ್ಠ. ಈಚೆ ಗುಂಡಣ್ಣ, ಒಳ್ಳೆ ಜಾಗ ಜಾಗಿಂಗ್ ಮಾಡೋಕ್ಕೆ ಚೆನ್ನಾಗಿದೆ ವೆದರ್. ಅಲ್ಲ, ದಿನ ಜಾಗಿಂಗ್ ಮಾಡೋಕ್ಕೆ ಆದಿ ಅಂಕಲ್ ಎಬ್ಬಿಸ್ತಿದ್ರಲ್ಲ, ಇವತ್ತ್ಯಾಕೆ ಎಬ್ಬಿಸ್ಲಿಲ್ಲ ನೋಡೋಣ ಅಂತ ಅವ್ರ ರೂಮಿಗೆ ಬಂದು ಅಂಕಲ್ ಅಂಕಲ್ ಅಂತ ಕರೀತಾ ರೂಮು ಡೋರ್ ತೆಗೆದಿದೆ, ಆದರೆ ಆದಿ ಅಂಕಲ್ ಇಲ್ವಲ್ಲ ಅಂತ ವಾಶ್ರೂಮನ್ನೆಲ್ಲ ಗುಂಡಣ್ಣ ಆದಿನ ಹುಡುಕ್ತಾ, ಆದಿ ಅಂಕಲ್ ಎಲ್ಲಿ ಹೋದರು, ಅಜ್ಜಿ, ಚಿಕ್ಕಪ್ಪ, ಚಿಕ್ಕಿ, ತನ್ವಿ ಅಕ್ಕ ಎಲ್ಲರೂ ಬನ್ನಿ ಅಂತ ಕೂಗ್ತಾನೆ. ಬಂದೆ ಅಂತ ಕಿಶನ್ ಬಂದು ಯಾಕೆ ಏನಾಯಿತು ಅಂತಾನೆ. ಮನೇನ ಇದು, ಯಾಕೆ ಹಿಂಗೆ ಕಿರ್ಚ್ತಿದ್ಯಾ ಅಂತಾರೆ ಕುಸುಮ. ನೆಮ್ಮದಿಯಾಗಿ ನಿದ್ದೆ ಮಾಡೋಣ ಅಂದರೆ ನಿದ್ರೆ ಮಾಡೋಕ್ಕೂ ಬಿಡಲ್ಲ, ಬೆಳಿ ಬೆಳಿಗ್ಗೆ ಗಂಟ್ಲು ಹರ್ಕೋತಿದ್ದಾನೆ ಅಂತ ಶ್ರೇಷ್ಠ ಯೋಚನೆ ಮಾಡ್ತಾಳೆ. ಅಜ್ಜಿ, ಆದಿ ಅಂಕಲ್ ಕಾಣಿಸ್ತಿಲ್ಲ ಅಂತಾನೆ ಗುಂಡಣ್ಣ. ಏನು ಕಾಣಿಸ್ತಿಲ್ವಾ ಅಂತಾನೆ ಕಿಶನ್. ಕಾಣಿಸ್ತಿಲ್ಲ ಅಂದರೆ ಹೇಗೋ, ಇಲ್ಲೇ ಎಲ್ಲೋ ಇರ್ತಾರೆ, ರೂಮಲ್ಲೋ ಎಲ್ಲೋ ಹೋಗಿ ನೋಡು ಅಂತಾರೆ ಕುಸುಮ. ಆಗ ಶ್ರೇಷ್ಠ ಖುಷಿಯಾಗ್ತಾಳೆ. ಇಲ್ಲ ಅಜ್ಜಿ, ರೂಮಲ್ಲೆಲ್ಲ ಹುಡುಕ್ದೆ ಅಲ್ಲಿಲ್ಲ, ಅದಕ್ಕೆ ನಿಮ್ಮನ್ನೆಲ್ಲ ಕರೆದಿದ್ದು ಅಂತಾನೆ ಗುಂಡಣ್ಣ. ರೂಮಲ್ಲೂ ಇಲ್ಲ ಅಂದರೆ ಅವ್ರ ಪಕ್ಕ ಇಲ್ಲಿಂದ ಹೊರಟೋಗಿರ್ತಾರೆ. ಏಯ್ ಮನೆ ಹಾಳಿ, ಬೆಳ ಬೆಳಿಗ್ಗೆ ಯಾಕೆ ಅಪಶಕುನ ನುಡಿತಿದ್ಯಾ, ಯಾಕೆ ಏನೇನೋ ಮಾತಾಡ್ತಿದ್ಯಾ ಅಂತಾರೆ ಕುಸುಮ. ಆಂಟಿ, ನಾನೇನು ಇಲ್ಲದೇ ಇರೋದನ್ನು ಹೇಳ್ತಿದ್ದೀನಿ, ಇರೋದನ್ನೇ ಹೇಳ್ತಿದ್ದೀನಿ. ನಿಮ್ಮಲ್ಲಿ ಯಾರೋ ಆದಿಯವ್ರಿಗೆ ಮನಸ್ಸಿಗೆ ಬೇಜಾರಾಗೋ ಥರ ಮಾತಾಡಿರ್ತಾರೆ, ಅದಕ್ಕೆ ಅವರು ಹೋಗಿರ್ತಾರೆ ಅಂತಾಳೆ ಶ್ರೇಷ್ಠ. ಏಯ್ ಸ್ವಲ್ಪ ಬಾಯಿ ಮುಚ್ಕೊಂಡಿರ್ತೀಯಾ ಅಂತಾರೆ ಕುಸುಮ. ಕಿಶನ್ ಕಿಶನ್ ಅಕ್ಕ ಎಲ್ಲೂ ಕಾಣಿಸ್ತಿಲ್ಲ ಅಂತ ಪೂಜಾ ಓಡಿ ಬರ್ತಾಳೆ. ಆಗ ಎಲ್ಲರೂ ಶಾಕ್ನಿಂದ ನೋಡ್ತಾರೆ. ಭಾಗ್ಯ ಸ್ನಾನಕ್ಕೆಲ್ಲೋ ಹೋಗಿರ್ತಾಳೆ ಬಿಡು ಅಂತಾರೆ ಕುಸುಮ. ಇಲ್ಲ ಅತ್ತೆ, ಎಲ್ಲ ಕಡೆ ನೋಡಿದೆ, ಎಲ್ಲೂ ಇಲ್ಲ, ಅಕ್ಕನ ಚಪ್ಪಲಿನೂ ಕಾಣಿಸ್ತಿಲ್ಲ ಅಂತಾಳೆ ಪೂಜಾ. ಇವಾಗ ಎಮ್ಮೆ ಮೇಲೆ ಎಲ್ರಿಗೂ ಪ್ರೀತಿ ಉಕ್ಕಿ ಹರಿಯುತ್ತೆ ಅಂತ ತಾಂಡವ ಯೋಚನೆ ಮಾಡ್ತಾನೆ. ಕಾಣಿಸ್ತಿಲ್ಲ ಅಂದರೆ ಎಲ್ಲಿ ಹೋಗೋಕ್ಕೆ ಸಾಧ್ಯ? ಅಲ್ಲ, ಫಸ್ಟ್ ಆಫ್ ಆಲ್ ಅತ್ತಿಗೆಗೆ ಈ ಊರಲ್ಲಿ ಪರಿಚಯ ಇರೋಕ್ಕೆ ಸಾಧ್ಯನೇ ಇಲ್ಲ ಅಂತಾನೆ ಕಿಶನ್. ಆಗ ಆದಿ ಭಾಗ್ಯ ಮಾತಾಡ್ತಾ ಬರ್ತಿರ್ತಾರೆ. ಅವರನ್ನು ನೋಡಿ ಕುಸುಮ ಖುಷಿಯಾದರೆ ಶ್ರೇಷ್ಠ ವಾಟ್, ಇಬ್ಬರು ನಗ್ನಗ್ತಾ ಮಾತಾಡ್ತಿದ್ದಾರೆ, ಇವರಿಬ್ಬರು ಸರಿಯಾಗೋದು ಬೇಡ ಅಂತ ಅಷ್ಟೊಂದು ಪ್ಲ್ಯಾನ್ ಮಾಡಿ ಇಬ್ಬರ ಮಧ್ಯದಲ್ಲಿ ತಂದು ಹಾಕಿ ಎಲ್ಲನೂ ಮರೆತು ಆರಾಮಾಗಿದ್ದೀನಲ್ಲ, not a good sign ಶ್ರೇಷ್ಠ ಅಂತ ಯೋಚನೆ ಮಾಡ್ತಾಳೆ ಶ್ರೇಷ್ಠ. ಆಗ ಆದಿಯವರು ಬಂದು ಗುಡ್ ಮಾರ್ನಿಂಗ್ ಎವ್ರಿಬಡಿ, ಏನು ಬೆಳ ಬೆಳಿಗ್ಗೆ ಎಲ್ಲರೂ ಒಟ್ಟಿಗೆ ಸೇರಿದ್ದೀರಾ ಅಂತಾನೆ.
ಏನು ಗುಡ್ ಮಾರ್ನಿಂಗ್ ಅಣ್ಣ, ಇನ್ನು ಸ್ವಲ್ಪ ಹೊತ್ತಲ್ಲಿ ನೀವಿಬ್ಬರು ಬರದೇ ಇದ್ದಿದ್ರೆ ಬ್ಯಾಡ್ ಮಾರ್ನಿಂಗ್ ಆಗಿರೋದು ಅಂತಾನೆ ಕಿಶನ್. ಯಾಕೆ ಏನಾಯಿತು ಕಿಶನ್ ಅಂತಾನೆ ಆದಿ. ಯಾಕೆ ಬೆಳಬೆಳಿಗ್ಗೆ ನೀವಿಬ್ಬರು ಕಾಣಿಸ್ತಿಲ್ಲ ಅಂತ ಎಲ್ಲರೂ ಗಾಬರಿ ಆಗಿದ್ವಿ ಅಂತಾನೆ ಕಿಶನ್. ಬೆಳಿಗ್ಗೆ ಎದ್ದು ಡೈಲಿ ಎಲ್ಲಿ ಹೋಗ್ತೀನಿ ಹೇಳು, ಜಾಗಿಂಗಿಗೆ ತಾನೇ ಅಂತಾನೆ ಆದಿ. ಅಂಕಲ್ ಇದು ಮೋಸ ಅಲ್ವಾ, ಇಬ್ಬರು ಒಟ್ಟಿಗೆ ಜಾಗಿಂಗಿಗೆ ಹೋಗ್ತಿದ್ವಿ ತಾನೇ, ಯಾವತ್ತು ಯಾಕೆ ಬಿಟ್ಟು ಹೋದ್ರಿ ಅಂತಾನೆ ಗುಂಡಣ್ಣ. ಸಾರಿ ಕಣೋ ತನ್ಮಯ್, ಸಿಕ್ಕಾಪಟ್ಟೆ ಹೋಗಿತ್ತಲ್ಲ ಅದಕ್ಕೆ ಕರ್ಕೊಂಡು ಹೋಗಿಲ್ಲ ಅಂತಾನೆ ಆದಿ. ಅಲ್ಲ ಅಕ್ಕ, ನೀವಾದರೂ ಹೇಳಬಾರ್ದಾ ಹೋಗ್ತೀವಿ ಅಂತ, ಎಷ್ಟು ಟೆನ್ಷನ್ ಆಗಿತ್ತು ಗೊತ್ತಾ ಅಂತಾಳೆ ಪೂಜಾ. ಆಯ್ತಾಯಿತು ತಪ್ಪಾಯಿತು ಸಾರಿ, ಈಗ ನಿಮ್ಮೆಲ್ಲರ ಟೆನ್ಷನ್ ಹೋಗ್ಸೋದಕ್ಕೆ ನನ್ನ ಹತ್ರ ಒಂದು ಬ್ಯೂಟಿಫುಲ್ ವಸ್ತು ಇದೆ ಅಂತ ಫ್ಲವರ್ನ ತೆಗೆದು ಇದು ನಿಮ್ಮೆಲ್ಲರಿಗೂ ಅಂತ ಒಬ್ಬೊಬ್ಬರಿಗೆ ಕೊಡ್ತಾಳೆ ಭಾಗ್ಯ. ಶ್ರೇಷ್ಠ ಮತ್ತು ತಾಂಡವನ ಬಿಟ್ಟು ನಾವು ಯಾವ್ಯಾವ ಪ್ಲೇಸ್ಗೆ ಹೋಗಬೇಕು ಅಂತ ಬ ಯೋಚನೆ ಮಾಡಿದ್ದೀನಿ, ಎಲ್ಲರೂ ರೆಡಿಯಾಗಿ ಬನ್ನಿ ಬೇಗ ಹೊರಡೋಣ ಅಂತಾನೆ ಆದಿ. ಆಗ ಎಲ್ಲರೂ ಹೋಗ್ತಾರೆ. ಆದಿ ಫೋನಲ್ಲಿ ಮಾತಾಡಿ ಹೋಗುವಾಗ ಶ್ರೇಷ್ಠ, ಆದಿಯವರೇ ಒಂದು ನಿಮಿಷ. ಅಲ್ಲ ಆದಿಯವರೇ ಅದು ನೀವು ಅಂತಾಳೆ ಶ್ರೇಷ್ಠ. ನೀವು ಹೇಳಿದ ಮೇಲೆ ತುಂಬ ಯೋಚನೆ ಮಾಡಿದೆ ಶ್ರೇಷ್ಠ ಅವರೇ, ಸಿಕ್ಕಾಪಟ್ಟೆ ಕನ್ಫ್ಯೂಷನ್ ಆಗಿತ್ತು, ಫೈನಲಿ ಎಲ್ಲನೂ ಬಿಟ್ಟು ಹೊರಟು ಬಿಡಬೇಕು ಅಂತ ಡಿಸೈಡ್ ಮಾಡಿದೆ ಬಟ್ ಅಂತ ಆದಿ ಫ್ಲ್ಯಾಶ್ ಬ್ಯಾಕ್ಗೆ ಹೋಗ್ತಾನೆ. ಆದಿ ನಿಂತ್ಕೊಂಡು ಎಂಥ ಕೆಲಸ ಮಾಡಿದೆ ನಾನು, ಶ್ರೇಷ್ಠ ಅವ್ರು ಹೇಳಿದ್ದು ಕರೆಕ್ಟು, ಹಾಗೆ ಮಾಡ್ತೀನಿ ಅಂತ ಹೋಗುವಾಗ ಭಾಗ್ಯ ಎದುರುಗಡೆ ಬರ್ತಾಳೆ. ಅಲ್ಲ ಭಾಗ್ಯವರೇ ನೀವು ಅಂತಾನೆ ಆದಿ. ಹೌದು ಭಾಗ್ಯನೇ ಅಂತಾಳೆ ಭಾಗ್ಯ. ಅಲ್ಲ ನೀವು ಕೋಪ ಮಾಡಿಕೊಂಡು ಅಂತ ಆದಿ ಹೇಳುವಾಗ, ಓ ಕೋಪ ಮಾಡಿಕೊಂಡು ಹೋದೆ ಅಂತ ಅಂದ್ಕೊಂಡ್ರಾ? ಹೌದು ನಾನು ಕೋಪ ಮಾಡಿಕೊಂಡೆ ಹೋದೆ, ಮಾತಾಡಿದವ್ರ ಮೇಲಲ್ಲ ನಿಮ್ಮ ಮೇಲೆ ಕೋಪ ಮಾಡ್ಕೊಂಡು ಹೋದೆ ಅಂತಾಳೆ ಭಾಗ್ಯ. ನಾನೇನು ಮಾಡಿದೆ ಅಂತಾನೆ ಆದಿ. ಏನು ಮಾಡಿದೆ ಅಂತ ಕೇಳ್ತೀರಲ್ಲ, ಅಲ್ಲ ಮಾತಾಡುವವರು ಸಾವಿರ ಮಾತಾಡ್ತಾರೆ, ನೀವು ಅವ್ರ ಮಾತುಗಳನ್ನು ಕೇಳಿಸ್ಕೊಂಡು ನನ್ನ ದೂರ ಇಡುವ ಪ್ರಯತ್ನ ಮಾಡಿದ್ರಲ್ಲ ಅದಕ್ಕೆ ಕೋಪ ಬಂತು ಅಂತಾಳೆ ಭಾಗ್ಯ. ಅದು ಹಾಗಲ್ಲ ಅಂತಾನೆ ಆದಿ. ಹಾಗೂ ಇಲ್ಲ ಹೀಗೂ ಇಲ್ಲ ಆದಿಯವರೇ, ನಮ್ಮಿಬ್ಬರ ಮಧ್ಯೆ ಒಳ್ಳೆ ಗೆಳೆತನ ಇದೆ ಅಂತ ಅಂದ್ಕೊಂಡಿದ್ದೀನಿ, ಅದ್ರ ಬಗ್ಗೆ ಸಾವಿರ ಜನ ಸಾವಿರ ಅಭಿಪ್ರಾಯ ಹೇಳಿದರೆ ಅದು ನನಗೆ ಗಣನೆಗೆ ಬರಲ್ಲ ಆದಿಯವರೇ. ಅಲ್ಲ ನಾಳೆ ಯಾರೋ ಬಂದು ನನ್ನ ಹತ್ರ ಏನೋ ಹೇಳಿದರು ಅಂತ ನಾನು ನಿಮ್ಮ ಹತ್ರ ಮಾತು ಬಿಡೋಕ್ಕಾಗತ್ತಾ? ನಾಳೆ ದಿನ ಇನ್ಯಾರೋ ಬಂದು ದೊಡ್ಡದಾಗಿ ಹೇಳಿದರು ನೀವು ನನ್ನ ಹತ್ರ ಮಾತಾಡೋದಿರಲಿ, ನನ್ನನ್ನು ನೋಡೋದು ಇಲ್ಲ ಅನಿಸುತ್ತೆ, ಭಾಗ್ಯ ಅಂತ ಒಬ್ಳು ಇದ್ಲು ಅನ್ನೋದು ನೀವು ಮರ್ತು ಬಿಡ್ಬೋದಲ್ವಾ ಅಂತಾಳೆ ಭಾಗ್ಯ. ಹಾಗೆಲ್ಲ ಏನಿಲ್ಲ ಭಾಗ್ಯ, I promise ಅಂತಾನೆ ಆದಿ. ನೋಡಿ ಆದಿಯವರೇ, ನಾನೊಬ್ಬಳೇ ನಿಮ್ಮ ಜೊತೆ ಕನೆಕ್ಟ್ ಆಗಿರೋದಲ್ಲ, ನಮ್ಮ ಮನೆಯಲ್ಲಿರೋ ಪ್ರತಿಯೊಬ್ಬರು ನಿಮ್ಮ ಜೊತೆ ಒಂದು ಸಂಬಂಧನ ಕಂಡ್ಕೊಂಡಿದ್ದಾರೆ. ನನ್ನ ಅತ್ತೆಗೆ ನೀವು ಬೆಸ್ಟ್ ಫ್ರೆಂಡ್, ನನ್ನ ಮಗನಿಗೆ ನೀವು ಫೇವ್ರೇಟ್ ಅಂಕಲ್, ನನ್ನ ತಂಗಿ ಪೂಜಂಗೆ ನೀವು ಅಣ್ಣನ ಸ್ಥಾನದಲ್ಲಿರೋ ಭಾವ, ಹೀಗೆ ಒಬ್ಬೊಬ್ಬರ ಜೊತೆ ಒಂದೊಂದು ರೀತಿಲಿ ಕನೆಕ್ಟ್ ಆಗಿದ್ದೀರಾ. ಇಷ್ಟು ಕನೆಕ್ಟ್ ಆಗಿರೋ ಫ್ರೆಂಡನ್ನು ನಾನು ಇಷ್ಟು ಸುಲಭವಾಗಿ ಬಿಟ್ಕೊಡೋಕ್ಕೆ ತಯಾರಿಲ್ಲ. ನಾಳೆ ದಿನ ಏನಾದರೂ ನನಗೂ ನಿಮಗೂ ಜಗಳ ಆದರೂ ಇಷ್ಟು ಜನ ಇದ್ದಾರಲ್ಲ, ಅವರಿಗೋಸ್ಕರನಾದರೂ ನಾನು ಈ ಫ್ರೆಂಡ್ಶಿಪ್ನ ಕಂಟಿನ್ಯೂ ಮಾಡ್ತೀನಿ. ಆ ದೇವರೇ, ಸುಮ್ಮ ಸುಮ್ಮನೆ ಏನೇನೋ ಯೋಚನೆ ಮಾಡಿ ಕೇ ತಲೆ ಕೆಡಿಸ್ಕೋಬೇಡಿ, ಆರಾಮಾಗಿ ನಿದ್ದೆ ಮಾಡಿ, ಗುಡ್ ನೈಟ್ ಅಂತ ಭಾಗ್ಯ ಹೋಗ್ತಾಳೆ. ಈಚೆ ಆದಿ ಫ್ಲ್ಯಾಶ್ ಬ್ಯಾಕಿಂದ ಹೊರಗೆ ಬಂದು ಎಂಥ ಥಾಟ್ ಅಲ್ವಾ? ಇಂಥ ಥಾಟ್ಸ್ ಭಾಗ್ಯ ಅವರನ್ನು ಬಿಟ್ಟರೆ ಬೇರೆ ಯಾವ ವುಮೆನ್ಗೂ ಬರೋಕ್ಕೆ ಸಾಧ್ಯ ಇಲ್ಲ ಅನಿಸುತ್ತೆ. ಭಾಗ್ಯ ಅಂತ ಬೆಸ್ಟ್ ಡಿಸಿಷನ್ ಮೇಕರ್ ನಾನು ನೋಡೇ ಇಲ್ಲ ಗೊತ್ತಾ ಶ್ರೇಷ್ಠ. ಅವ್ರು ತಗೊಳ್ಳೋ ಎಲ್ಲ ನಿರ್ಧಾರದಲ್ಲೂ ನಾಲ್ಕೈದು ಜನಕ್ಕೆ ಒಳ್ಳೆಯದಾಗುವ ಅಂಶ ಇದ್ದೇ ಇರುತ್ತೆ. ಅವ್ರು ಯಾವತ್ತೂ ಸೆಲ್ಫಿಶ್ ಆಗಿ ಯೋಚನೆ ಮಾಡೋದೇ ಇಲ್ಲ. ಅಷ್ಟೊಂದು ಸೆಲ್ಫ್ಲೆಸ್ ಪರ್ಸನ್ನ ನಾನು ನೋಡೇ ಇರಲಿಲ್ಲ. ಓಕೆ ಶ್ರೇಷ್ಠ, ನಾನು ಹೊರಡ್ತೀನಿ, ನೀವು ಹೊರಡಿ, ಬ್ರದರ್ಗೂ ರೆಡಿಯಾಗೋಕೆ ಹೇಳಿ, ಬಾಯ್ ಅಂತ ಆದಿ ಹೋಗ್ತಾನೆ. ಈ ಆದಿಯವರು ಅವಳನ್ನು ಹೊಗಳೋಕ್ಕೆ ಒಂದು ಸಣ್ಣ ಕಾರಣ ಸಿಕ್ಕಿದರೆ ಸಾಕು, ಹೊಗಳಿ ಹೊಗಳಿ ಅಟ್ಟಕ್ಕೇರಿಸ್ತಾರೆ. ಅವರಿಬ್ಬರು ಮಾತಾಡದೆ ಬೇರೆ ಬೇರೆ ಆಗಲಿ ಅಂತ ನಾನು ಅಂದ್ಕೊಂಡ್ರೆ ಇಲ್ಲಿ ನೋಡಿದರೆ ಬೇರೆಯೇ ಆಗ್ತಿದೆಯಲ್ಲ, ಹೇಗಾದರೂ ಮಾಡಿ ಇದನ್ನು ನಿಲ್ಲಿಸಬೇಕು ಅಂತ ಶ್ರೇಷ್ಠ ಯೋಚನೆ ಮಾಡ್ತಾಳೆ. ಆಗ ಕುಸುಮ ಚಿಟಿಕೆ ಹೊಡೆದು ಅವಳ ಹತ್ರ ಬರ್ತಾರೆ. ಯಾಕೆ ಶ್ರೇಷ್ಠ ಉರ್ಕೊಳ್ಳೋದನ್ನು ನಿಲ್ಲಿಸ್ಬಿಟ್ಟೆ, ಇನ್ನೂ ಒಂಚೂರು ಉರ್ಕೋ, ಇಷ್ಟು ಕಡಿಮೆ ಉರ್ಕೊಂಡ್ರೆ ಹೇಗೆ ಅಂತಾರೆ. ಅಯ್ಯೋ ನಾನ್ಯಾಕೆ ಉರ್ಕೊಳ್ಳಿ ಅಂತಾಳೆ ಶ್ರೇಷ್ಠ. ನಿನ್ನ ಮುಖ ನೋಡಿದರೆ ಗೊತ್ತಾಗುತ್ತೆ ಒಳ್ಳೆ ಹಿಂಗೆ ತಿಂದು ಮಂಗನಾಗಿದೆ ಅಂತ ಕುಸುಮ ನಗ್ತಾ. ಯಾಕೆ ಶ್ರೇಷ್ಠ ನೀನು ಅಂದ್ಕೊಂಡಿದ್ದು ಯಾವುದೂ ಆಗ್ತಿಲ್ಲ ಅಂತನಾ ಅಂತಾರೆ ಕುಸುಮ. ಅಯ್ಯೋ ಹಾಗೇನಿಲ್ಲ ಅಂತಾಳೆ ಶ್ರೇಷ್ಠ. ಯಾಕಮ್ಮ ಸುಳ್ಳು ಹೇಳ್ತಿದ್ಯಾ, ನೀನು ಸುಳ್ಳು ಹೇಳ್ತಿದ್ಯಾ ಅನ್ನೋದು ನಿನ್ನ ಮುಖದಲ್ಲೇ ಕಾಣಿಸ್ತಿದೆ. ಆ ದಿನ ಭಾಗ್ಯನ ದೂರ ಮಾಡಬೇಕು ಅಂತ ನೀನು ತುಂಬ ಕಷ್ಟಪಡ್ತಿದ್ಯಾ, ಏನೇನೋ ಪ್ರಯತ್ನ ಮಾಡಿದೆ, ಆದಿ ತಲೆಯಲ್ಲಿ ಏನೇನೋ ಕೆಟ್ಟದನ್ನು ತುಂಬಿಸಿದೆ ಅನ್ನೋದು ನನಗೆ ಗೊತ್ತು. ಆದರೆ ನೀನು ನೀ ನಿಂತಿರೋದು ಈ ಕುಸುಮನ ಮುಂದೆ ಅನ್ನೋದನ್ನು ಮರ್ತು ಬಿಟ್ಯಾ? ನನಗಿರೋ ಅನುಭವದಷ್ಟು ನಿನಗೆ ವಯಸ್ಸಾಗಿಲ್ಲ ಕಣೆ, ನೀನೇನೇ ಮನೆ ಹಾಳು ಮಾ ಪ್ಲ್ಯಾನ್ ಮಾಡಿದರೂ ನನಗೆ ಗೊತ್ತಾಗುತ್ತೆ ಅಂತಾರೆ ಕುಸುಮ. ನೋಡಿ ಆಂಟಿ, ಸುಮ್ಮ ಸುಮ್ಮನೆ ನನಗೆ ಇರಿಟೇಟ್ ಮಾಡಬೇಡಿ ಅಂತಾಳೆ ಶ್ರೇಷ್ಠ. ಏನೇ ಮಾಡ್ತೀಯ ನೀನು, ನೀನೇನೇ ಸರ್ಕಸ್ ಮಾಡಿದರೂ ಅಷ್ಟೇ, ನಿನ್ನ ಹತ್ರ ಅವರಿಬ್ಬರನ್ನ ಬೇರೆ ಮಾಡೋಕ್ಕಾಗಲ್ಲ. ಈ ಕುಸುಮ ಅವರಿಬ್ಬರನ್ನ ಒಂದು ಮಾಡೇ ಮಾಡ್ತಾಳೆ ಅಂತ ಆಗೋದಿದ್ರೆ ತಡೆದು ನೋಡು ಅಂತ ಕುಸುಮ ಹೋಗ್ತಾರೆ. ಈಚೆ ಆದಿ ನಿಂತ್ಕೊಂಡು, ಯಾರೂ ಬಂದೇ ಇಲ್ಲ ಇನ್ನು, ಎಲ್ಲ ಬೇಗ ಬನ್ನಿ, ಲೇಟ್ ಆಯಿತು ಅಂತಾನೆ. ಅಣ್ಣ ನಾವು ಬಂದ್ವಿ ಅಂತ ಕಿಶನ್ ಬಂದರೆ, ಬಾವ ನಾವು ರೆಡಿ ಅಂತಾಳೆ ಪೂಜಾ. ನಂತರ ಗುಂಡಣ್ಣ ತನ್ವಿ ಬರ್ತಾರೆ, ತಾಂಡವ ಶ್ರೇಷ್ಠ ಬರ್ತಾರೆ. ಅಮ್ಮ ಅಜ್ಜಿ ಎಲ್ಲಿ ಅಂತಾನೆ ಆದಿ. ಅವ್ರು ಲೇಟಾಗಿ ಬಂದರು, ಲೇಟೆಸ್ಟಾಗಿ ಬರ್ತಾರೆ ಅಂತಾನೆ ಗುಂಡಣ್ಣ. ಕುಸುಮ ತಲೆಗೆ ಹ್ಯಾಟ್ ಹಾಕ್ಕೊಂಡು ಕಣ್ಣಿಗೆ ಕೂಲಿಂಗ್ ಗ್ಲಾಸ್ ಹಾಕ್ಕೊಂಡು ಸೀಟಿ ಊದ್ತಾ ಬರ್ತಾರೆ. ಭಾಗ್ಯನೂ ಕಣ್ಣಿಗೆ ಕೂಲಿಂಗ್ ಗ್ಲಾಸ್ ಹಾಕ್ಕೊಂಡು ಬರ್ತಾಳೆ. ನಂತರ ಕುಸುಮ ಭಾಗ್ಯ ಗ್ಲಾಸನ್ನು ಬಂದು ತೆಗಿತಾರೆ. ಏನು ಗೆಳತಿದು ಅಂತಾನೆ ಆದಿ. ಯಾಕೆ ಫ್ರೆಂಡು ಚೆನ್ನಾಗಿಲ್ವಾ ಅಂತಾರೆ ಕುಸುಮ. ಸೂಪರಾಗಿದೆ ಅಂತಾನೆ ಆದಿ. ನನ್ನ ಸೊಸೆ ಹೇಗೆ ಕಾಣಿಸ್ತಿದ್ದಾಳೆ ಅಂತಾರೆ ಕುಸುಮ. ಭಾಗ್ಯ ತುಂಬ ಚೆನ್ನಾಗಿ ಕಾಣಿಸ್ತಿದ್ದೀರಾ ಅಂತಾನೆ ಆದಿ. ಕುಸುಮನ್ನ ಸೊಸೆ ಅಂದರೆ ಸುಮ್ಮನೆನಾ ಅಂತಾರೆ ಕುಸುಮ. ಈ ಕುಸುಮ ಆಂಟಿ ಇಬ್ಬರನ್ನ ಒಂದು ಮಾಡೋದಕ್ಕೆ ಏನೇನೋ ಪ್ರಯತ್ನ ಪಡ್ತಿದ್ದಾರಲ್ಲ, ಏನು ಬೇಕೋ ಎಲ್ಲ ಮಾಡಲಿ, ಎಲ್ಲನೂ ನಾನು ಹಾಳು ಮಾಡ್ತೀನಿ, ನಾನು ಇರೋವರೆಗೆ ಅದು ಸಾಧ್ಯ ಇಲ್ಲ. ಈ ಭಾಗ್ಯಂಗೆ ಕಾಮತ್ ಮನೆ ಸಪೋರ್ಟ್ ಸಿಗೋಕ್ಕೆ ನಾನು ಬಿಡ್ತಿಲ್ಲ, ಇನ್ನು ಆದಿಯವ್ರ ಲೈಫ್ ಪಾರ್ಟ್ನರ್ ಆಗೋದಕ್ಕೆ ನಾನು ಬಿಡ್ತೀನ? ಕೊಡೆ ತನಕ ಬಿಕಾರಿಯಾಗೇ ಇರಬೇಕು, ಮದುವೆ ಆದರೂ ಕೂಡ ಗತಿ ಇಲ್ಲದೆ ಇರೋನ್ನ ಮದುವೆ ಆಗಬೇಕು ಹೊರತು ಅವ್ರ ಜೊತೆ ಆದಿ ಜೊತೆ ಅಲ್ಲ ಅಂತ ಶ್ರೇಷ್ಠ ಯೋಚನೆ ಮಾಡ್ತಾಳೆ. ಈಚೆ ಎಲ್ಲರೂ ಫಾಲ್ಸ್ ಹತ್ರ ಬರ್ತಾರೆ. ತನ್ಮಯ್ ಜಾಗ ಚೆನ್ನಾಗಿದೆಯಲ್ಲ ಅಂತಾನೆ ಆದಿ. ಆ ಬ್ರಿಡ್ಜ್ ಮೇಲೆ ಹೋಗೋಣವಾ ಅಂತಾನೆ ಗುಂಡಣ್ಣ. ಅಲ್ಲಿ ವಾಟರ್ ಫಾಲ್ ಇದೆ ಅಂತಾನೆ ಆದಿ. ಎಲ್ಲರೂ ಬ್ರಿಡ್ಜ್ ಮೇಲೆ ಬರ್ತಾರೆ. ಈಚೆ ತಾಂಡವ್ ಶ್ರೇಷ್ಠ ಏನಾಗಿದೆ ನಿನಗೆ, ಈ ಥರ ಇರಿಟೇಟ್ ಆಗಿದೆಯಾ ಅಂತಾನೆ. ಈಚೆ ಕುಸುಮ, ಆಮೇಲೆ ತನ್ವಿ ಇಲ್ಲಿ ಸೆಲ್ಫಿ ಎಷ್ಟು ಬೇಕೋ ಅಷ್ಟು ತಗೋ, ವೀಡಿಯೋಸ್ ತೆಗೆಸ್ಕೊ ಅಂತಾರೆ. ಹಾಂ ಅಜ್ಜಿ ಓಕೆ ಅಂತಾಳೆ ತನ್ವಿ. ಈಚೆ ತಾಂಡವ್ ಶ್ರೇಷ್ಠ ಹೊರಗಡೆ ಟ್ರಿಪ್ಗೆ ಬಂದಿರೋದು ನಾವು, ಸ್ವಲ್ಪ ನಗ್ನಗ್ತಾ ಇರು ಅಂತಾನೆ. ಈಚೆ ಭಾಗ್ಯ ತುಂಬಾ ಚೆನ್ನಾಗಿದೆ ಅತ್ತೆ, ನಾನು ಈ ತರಹ ಜಾಗಕ್ಕೆ ಬಂದು ಎಷ್ಟೋ ವರ್ಷಗಳಾಯಿತು. ನಾವು ಚಿಕ್ಕವರಿದ್ದಾಗ ನಾನು, ಪೂಜಾ, ಲಡ್ಡು ಎಲ್ಲ ಈ ಥರ ಜಾಗಕ್ಕೆ ಬಂದಿದ್ವಿ, ಅದೇ ನೆನಪಾಗ್ತಿದೆ ಈಗ ಅಂತಾಳೆ ಭಾಗ್ಯ. ಹೇಗಾದರೂ ಮಾಡಿ ನನ್ನ ಫ್ರೆಂಡ್ನ ಭಾಗ್ಯನ ಜೊತೆ ಕಳಿಸ್ಬೇಕಲ್ಲ ಅಂತ ಕುಸುಮ ಯೋಚನೆ ಮಾಡಿ, ಭಾಗ್ಯ ನೀನು ಮುಂದೆ ಹೋಗು, ಹೋಗು ಹೋಗು ಅಂತಾರೆ. ನೀವು ಬನ್ನಿ ಒಟ್ಟಿಗೆ ಹೋಗೋಣ ಅಂತಾಳೆ ಭಾಗ್ಯ. ನೀನು ಹೋಗಮ್ಮ ಬರ್ತೀನಿ ಅಂತಾರೆ ಕುಸುಮ. ಭಾಗ್ಯ ಮುಂದೆ ಹೋಗ್ತಾಳೆ. ಗುಂಡಣ್ಣನ ಸನ್ನೆ ಮಾಡಿ ಕುಸುಮ ಕರೀತಾರೆ. ಗುಂಡಣ್ಣ ಬರುವಾಗ ಎಲ್ಲಿಗೆ ಅಂತಾಳೆ ಭಾಗ್ಯ. ಅಜ್ಜಿನ ಕರ್ಕೊಂಬರ್ತೀನಿ ಹೋಗು ಅಂತಾನೆ ಗುಂಡಣ್ಣ. ಭಾಗ್ಯ ಆದಿ ಒಟ್ಟಿಗೆ ಹೋಗ್ತಿರ್ತಾರೆ. ಶ್ರೇಷ್ಠ ತಾಂಡವದನ್ನು ನೋಡ್ತಾರೆ. ಶ್ರೇಷ್ಠ ಬಾ ಆಚೆಗೆ ಹೋಗೋಣ ಅಂದರೆ ಶ್ರೇಷ್ಠ ಸಿಟ್ಟಾಗ್ತಾಳೆ. ನಂತರ ಬೆಟ್ಟದ ಮೇಲೆ ಶ್ರೇಷ್ಠ ಆದಿ ಹತ್ರ ನನ್ನ ಭಾಗ್ಯನ ಫೋಟೋಸ್ ತೆಗಿದಿ ತೆಗಿತೀರಾ ಅಂತಾಳೆ. ನಂತರ ಅವಳ ಹತ್ರ ನಿಂತ್ಕೊಂಡು ಭಾಗ್ಯ ನಿನ್ನ ಇಲ್ಲಿಂದ ತಳ್ಳಿಬಿಡೋಣ ಅನಿಸ್ತಿದೆ ಅಂತ ಯೋಚನೆ ಮಾಡ್ತಾಳೆ. ಈ ಫೋಟೋಸ್ನ ಎಲ್ಲೂ ಹಾಕಬೇಡ ಅಂತ ಭಾಗ್ಯ ಬರ್ತಾಳೆ. ಆಗ ಕಾಲು ಜಾರಿ ಶ್ರೇಷ್ಠ ಬೆಟ್ಟದಿಂದ ಕೆಳಕ್ಕೆ ಬೀಳ್ತಾಳೆ. ಭಾಗ್ಯ ಅಂತ ಕೂಗ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡೋದನ್ನು ಮರಿಬೇಡಿ.